ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಧಾರಾಕಾರವಾಗಿ ಮಳೆ ಸುರಿತಿದೆ. ಮತ್ತೆ ಹಲವು ಜಿಲ್ಲೆಗಳಲ್ಲಿ ಬರದ ಛಾಯೆ ಆವರಿಸಿದೆ. ಕೆರೆ ಕಟ್ಟೆಗಳೆಲ್ಲ ಬರಿದಾಗಿದ್ದು ಹನಿ ನೀರಿಗೂ ಜನ ಜಾನುವಾರುಗಳು ಪರಿತಪಿಸುವಂತಾಗಿದೆ.
ಸಪ್ತ ನದಿಗಳ ನಾಡು ಬೆಳಗಾವಿ ಜಿಲ್ಲೆಯಲ್ಲಿ ಸದ್ಯ ಈಗ ಭೀಕರ ಬರ ತಾಂಡವಾಡ್ತಾ ಇದೆ.
Shivamogga ಜಿಲ್ಲೆಯಲ್ಲಿ ಭೀಕರ ಬರಗಾಲ ಬಿದ್ದಿದೆ.
ಬರಡಾಗಿರೋ ಕೆರೆ ಒಡಲು, ಬಿರುಕು ಬಿಟ್ಟಿರೋ ಭೂಮಿ, ಮಳೆಗಾಗಿ ಮುಗಿಲು ನೋಡ್ತಾ ಇರೋ ರೈತ. ಬರದ ಹೊಡೆತಕ್ಕೆ ಈ ಬಾರಿ ಕೆರೆಗಳು ಸಂಪೂರ್ಣವಾಗಿ ಬತ್ತಿ ಹೋಗಿದ್ದು ಅಂತರ್ಜಲ ಪಾತಾಳಕ್ಕೆ ಕುಸಿದಿದೆ. ರಾಜ್ಯದ ಕೆಲವೆಡೆ ಮಳೆ ಅಬ್ಬರಿಸ್ತಾ ಇದ್ರೆ ಮತ್ತೆ ಕೆಲವೆಡೆ ಬರ ತಾಂಡವವಾಡ್ತಾ ಇದೆ. 7 ನದಿಗಳ ಜಿಲ್ಲೆ ಆಗಿರುವ ಬೆಳಗಾವಿಯ ಅಂಕಲಕಿ ಗ್ರಾಮದಲ್ಲಿ 6 ಕೆರೆಗಳಿವೆ. ಆದ್ರೀಗ ಎಲ್ಲವೂ ಬಣಗುಡ್ತಾ ಇವೆ. 2 ದಶಕಗಳ ಬಳಿಕ ದೊಡ್ಡ ಕೆರೆ ಖಾಲಿಯಾಗಿದೆ.
2002ರ ಕೆರೆ ಬತ್ತಿತ್ತು ರೀ ಅದು. ಅವಾಗ ಈ ಕೆರೆ ಇದ್ದಾಗ ನಮ್ಮ ಊರಿಗೆ ಯಾವುದೂ ಬರಗಾಲ ಇರಾಕಿಲ್ಲ. ನೀರು ಇದ್ದಾಗ ಈ ಕೆರೆ ಏನು ಬತ್ತಿತ್ತು ರೀ, ನಮ್ಮ ಬೋರ್ವೆಲ್ ಎಲ್ಲ ಹೋಗಿಬಿಟ್ರು. ಈ ಸದ್ಯ ನಮಗೆ ಕುಡಿಯಾಕ ತೊಂದ್ರೆ, ಕುಡಿಯೋ ನೀರಿಂದ ಒಟ್ಟು ಊರೊಳಗೆ ತೊಂದರೆ ಆಗಿಬಿಟ್ಟೈತೆ ರೀ. ಪಂಚಾಯತಿ ಬೋರೆಲ್ಲ ಈ ಕೆರೆ ಬಾಜುಕ್ ಅದಾವೆ ರೀ. 6 ಬೋರ್ ಅದಾವೆ ರೀ. 6 ಬೋರ್ ಇದ್ರೆ 6 ಬೋರ್ ಬಂದ್ ಆಗಿಬಿಟ್ಟವ್ರಿ.
ಜಿಲ್ಲೆಯ 320 ಕೆರೆಗಳ ಪೈಕಿ 180 ಕೆರೆಗಳು ಸಂಪೂರ್ಣವಾಗಿ ಬತ್ತಿ ಹೋಗಿವೆ. ಆದರೆ ಕುಡಿಯೋ ನೀರಿಗೆ ಸಮಸ್ಯೆ ಆಗದಂತೆ ಕ್ರಮ ತೆಗೆದುಕೊಳ್ಳಲಾಗ್ತಿದೆ ಅಂತಾರೆ ಜಿಲ್ಲಾಧಿಕಾರಿ.
ಬೆಳಗಾವಿ ತಾಲೂಕಿನ ಎಲ್ಲ 15 ತಾಲೂಕು ಬರಗಾಲ ಅಂತ ಘೋಷಣೆ ಆಗಿದ್ದಕ್ಕೆ ಸ್ವಲ್ಪ ಅಂತರ್ಜಲ ಕಡಿಮೆ ಆಗಿದೆ. ಖಂಡಿತವಾಗಿ ಎಲ್ಲ ಇದರಲ್ಲಿ ಕಡಿಮೆ ಆಗಿದೆ. ಬಟ್ ನಮ್ಮ RDPR ಮೂಲಕ, ನರೇಗಾ ಮೂಲಕ ಅವರು ಎಲ್ಲ ವಾಟರ್ ಕನ್ಸರ್ವೇಷನ್ ಆ್ಯಕ್ಟಿವಿಟೀಸ್ ಮತ್ತು ವಾಟರ್ ಬಂಡಿಂಗ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ.
ಇನ್ನು Ballari ಯ ರೂಪನಗುಡಿ ಕೆರೆ ಬತ್ತಿದ್ದು ಹತ್ತಾರು ಗ್ರಾಮಗಳಿಗೆ ಸಮಸ್ಯೆ ಎದುರಾಗಿದೆ. ಜಿಲ್ಲೆಯಲ್ಲಿ 67 ಕೆರೆಗಳು 50% ಖಾಲಿಯಾಗಿವೆ. ಮಳೆಯಿಂದ ಒಡಲು ತುಂಬದೆ ಹೋದ್ರೆ ಪರಿಸ್ಥಿತಿ ಮತ್ತಷ್ಟು ಕಷ್ಟವಾಗಲಿದೆ. Vijayanagara ಜಿಲ್ಲೆಯ 95 ಕೆರೆಗಳಲ್ಲಿ 50ಕ್ಕೂ ಹೆಚ್ಚು ಕೆರೆಗಳು ಬಣಗುಡ್ತಾ ಇವೆ. ಟಿಬಿ ಡ್ಯಾಂನಲ್ಲೂ ಕೇವಲ 3.26 TMC ಮಾತ್ರ ನೀರಿದ್ದು ಕೃಷಿ ಭೂಮಿಗಳು ಬರಡಾಗಿವೆ. ಅಂತರ್ಜಲದ ಮಟ್ಟ ಕುಸಿದು ರೈತರು ದಿಕ್ಕೆಟ್ಟಿದ್ದಾರೆ.
12 ಎಕರೆ ಇದು ಅವಲ್ಲಿದ್ದ ನೀರು ಬಿಟ್ಟಿಲ್ಲ ಅವರು. ಅದು ಕಾಳಾಗಿ ಇಕ್ಬಿಟ್ಟಾರ. ಹಾಂ, ಅತ್ತಾಗ ಇಕ್ಕಿದ್ರೆ ಬರ್ತಿದ್ವನ ಕಾಳಾಗ ಮಿಷಿನ್ ಇಕ್ಕೇ ಓಡ್ಬೇಕ.
ಮಲೆನಾಡ ಹೆಬ್ಬಾಗಿಲು Shivamogga ದ ನದಿ ಹಳ್ಳ ಕೊಳ್ಳಗಳು ಬತ್ತಿವೆ. ಜಿಲ್ಲೆಯಲ್ಲಿ 4800ಕ್ಕೂ ಹೆಚ್ಚು ಕೆರೆಗಳಿದೆ. ಈ ಪೈಕಿ 900ಕ್ಕೂ ಹೆಚ್ಚು ಕೆರೆಗಳು ಒತ್ತುವರಿಯಾಗಿದ್ದು ಅನೇಕ ಕೆರೆಗಳು ಬತ್ತಿ ಹೋಗಿವೆ. 100 ಎಕರೆ ವಿಸ್ತೀರ್ಣದ ಸೋಮಿನಕೊಪ್ಪದ ಕೆರೆ ಒಡಲು ಖಾಲಿಯಾಗಿದ್ದು ಇಡೀ ಕೆರೆ ಬರಡು ಭೂಮಿಯಂತೆ ಕಾಣಿಸ್ತಾ ಇದೆ.
ನಮ್ಮ ಈ ಸೋಮಿನಕೊಪ್ಪ ಒಂದು ಬಳಸೋ ಕೆರೆ, ಇದಕ್ಕೆ ಬಳಸೋ ಕೆರೆ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಕೆರೆ ಸಹ 100 ಎಕರೆ ಇರುವ ಜಾಗ ಇವತ್ತು ಬಯಲಿನಂತೆ ಕಾಣ್ತಾ ಇರುವುದು ಬಹಳ ಒಂದು ಮುಂದಿನ ಭೀಕರತೆಯನ್ನು ತೋರಿಸ್ತಾ ಇದೆ.
ಏನೇ ಹೇಳಿ ಬರದ ಹೊಡೆತಕ್ಕೆ ರಾಜ್ಯದ ಜನ ನಲುಗ್ತಾ ಇದ್ದಾರೆ. ಈಗಲಾದ್ರೂ ವರುಣರಾಯ ಸಂಪೂರ್ಣವಾಗಿ ಕಣ್ಣು ತೆರಿಬೇಕಿದೆ. ಬೆಳಗಾವಿಯಿಂದ ಸಹದೇವ್, Ballari ಯಿಂದ ವಿನಾಯಕ್ ಜೊತೆ ಬಸವರಾಜ್, TV9 Shivamogga.